ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಂತ. ಬೆಳಗ್ಗೆ 8, 8:30 ಆಗೈತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಇನ್ನ ಈಗ ಎದ್ದೀವಿ ರೀ ನಾವು. ಆಗಳ ಆಗಳ ಎದ್ದೀನಿ ರೀ. ನೋಡ್ರಿ ನಮ್ಮ ರಚ್ಚು ಹಾಯ್ ಮಾಡು, ಹಾಯ್ ಅನು. ನೋಡ್ರಿ ಮೆಹಂದಿ ಹಂಗೆ ಹಚ್ಕೊಂಡ್ರೆ, ಮೆಹಂದಿ ತೋರ್ಸೋರಿ. ನೋಡ್ರಿ ಮೆಹಂದಿ ಹಂಗೆ ಹಚ್ಕೊಂಡ್ರೆ, ಬಳಿ ನೋಡ್ರಿ ಹೆಂಗೆ ಕಾಣತ್ತಾವ. ನಮ್ಮ ಇನ್ನ ಕೈಯನ್ ಬಳಿ ಉಚ್ಚಿಲ್ರಿ ನೋಡ್ರಿ ಇಲ್ಲಿ. ಕೈಯನ್ ಬಳಿ ಹೆಂಗದ ಹಂಗ್ಯಾವ. ಆಮೇಲೆ ನಾನೇ ಕಿವ್ಯಾನು ಉಚ್ಚಿಟ್ಟೀನಿ ರೀ. ಕಿವ್ಯಾನು ನಮ್ಮ ನೆಗೆಣು ಇದ್ದವಲ್ರಿ, ನನ್ನ ಮುರಿದೀವು ರೀ. ಅದಕ್ಕೆ ಊರಾಗ ಅದಾವು. ನಮ್ಮ ನೆಗೆಣಿ ಹಾಕೊಂಡು ಹೋಗಿದ್ರಿ ನಾನು. ಆಕಿನೂ ಹಾಕೊಂಡು ಹೋಗಿದ್ರಿ. ಅದ್ರ ಕಲಾಗೆ ಉಚ್ಚಿಟ್ಟೀನಿ ರೀ. ಸುಮ್ಮ ಮನ್ಕೊಳೆ ನೆಗ್ತಾವ ಅಂತೇಳಿ. ಜುಮ್ಕಿ ಇರ್ತಾವಲ್ರಿ, ನೆಗ್ತಾವ್ರಿ. ವಾ. ಹ್ಞೂ ತಂದೀನಿ. ವಾ. ಹ್ಞೂ ನಿಂಗೆ ಆಕಿನ ಲಂಗ ದವಣಿ ಅರ್ಬಿ ತಂದ್ರಿ ಅಂತ ಕೇಳ್ತಾರೆ ನಮ್ಮ ಶಾಲು. ನೋಡ್ರಿ ಅಲ್ಲಿ ನಿಂತಾವಳ್ರಿ. ಆಕಿ ಇನ್ನೂ ಜಳಕ ಮಾಡಿಲ್ರಿ, ಆಕಿ ಜಳಕ ಮಾಡಿಸ್ಬೇಕು. ನಿನ್ನೆ ರಾತ್ರಿ ಬಂದೇವ್ರಿ ನಾವು ಊರಿಂದ. ಮಮ್ಮಿ ಅಲ್ಲೇ ಅದಾಳ್ರಿ, ನಾವು ಒಬ್ಬಾಕನೆ ಬಂದ್ರಿ. ಡೈರೆಕ್ಟ್ ಬಸ್ಸಿಗೆ ಕುಂದ್ರಿಸ್ಬಿಟ್ಟಿರು. ಡೈರೆಕ್ಟ್ ಅಫ್ಜಲ್ಪುರ್ಕೆ ಬಂದ ಇಳದು. ಈ ಕಡೆ ಮಾಮ ಕರ್ಕೊಂಬಂದ್ರಿ, ಅಫ್ಜಲ್ಪುರ್ಗೆ ಬಂದಿಳೇನ. ಬಂದಿದ್ದೇವ್ರಿ ನಿನ್ನೆ ರಾತ್ರಿ 7, 7:30 ಆಗಿತ್ತು, ಅವಾಗ ಬಂದೇನಿ ರೀ. ಬಂದು ಮಾಡಿ ಅಲ್ಲೇ ಒಂದು ಸ್ವಲ್ಪ ಹೋಟೆಲ್ದಾಗ ತೊಗೊಂಡ್ವಿ, ಏನ್ರಿ ತಿನ್ನಾಕ ತೊಗೊಂಡು. ರಾತ್ರಿ ನಿನ್ನೆ ಅಡ್ಗೆ ಮಾಡಲಿಲ್ಲ ರೀ. ನಿನ್ನೆ ಅಲ್ಲಿ ತುಂಬ ಗರ್ದಿ ಇತ್ತಲ್ರಿ ಭಾಳ ಮದುವೆ ಇದ್ರಾಗ ಮಠದಾಗ. ಅದ್ರ ಕಾಲಾಗ ಭಾಳ ಅಂದ್ರೆ ಭಾಳ ಓಡ್ಯಾಡಿ ಓಡ್ಯಾಡಿ ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ಓಡ್ಯಾಡಿಕೆರೆ ಹೈರಾಣಾಗಿತ್ತು ರೀ. ನೋಡ್ರಿ ಆಕಿದ ಚಿಕ್ಕಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಕೆಲಸ ಇಲ್ಲತ್ರಿ. ನಿನ್ನೆ ಒಂದು ಸ್ವಲ್ಪ ಮಳಿನೂ ಬತ್ತು. ಆಮೇಲೆ ಇವತ್ತು ನಮ್ಮ ಊರಾಗ ಸಂತಿ ಅದಲ್ರಿ ಇಲ್ಲಿ ಅಫ್ಜಲ್ಪುರದಾಗ. ಅದ್ರ ಕಲೆಗೆ ಇವತ್ತು ಕೆಲಸ ನೀಲ್ರಿ, ಕೆಲಸ ಕ್ಯಾನ್ಸಲ. ಇವತ್ತೊಂದಿನ ರೆಸ್ಟ್ ರೀ, ಮತ್ತು ನಾಳೆಗಿತ್ತ ನಾಳೆಗೆ ಹೋಗ್ಬೇಕು ರೀ. ನೋಡ್ರಿ ಹೇಳ ತುಂಬ್ಯಾವ ಹೂವಾರ ಜಾಸ್ತಿ ಆಗ್ಯಾವ ರೀ ಅಲ್ಲಿ, ದಾಸವಾಳ ಹೂವು. ಆದ್ರೆ ನಾವಂತ್ರ ಹಾಕ ಹರಲೇ ಜಾಸ್ತಿ, ದೇವ್ರಿಗೂ ಏರ್ಸಂಗಿಲ್ಲ ರೀ. ಯಾವಾಗ ದೇವ್ರ ಪೂಜೆ ಮಾಡ್ದಂದ್ರೆ ತೊಗೊಂಡೊಯ್ದು ಏರಿಸ್ತೀನಿ ರೀ, ಇಲ್ಲಿಕಂದ್ರೆ ಇಲ್ಲ ತರಕ ಹಾರ್ತಂದ್ರೆ ಗಡ್ಬಡ್ದಾಗ. ನಿನ್ನೆ ನಮ್ಮ ರಾಜು ರಾಧಿಕಾ ರಚ್ಚು ಅಂತ ಚಂದ ಕಾಣತ್ತೀರಿ ಅವರು ಅಂತ ಅಲ್ಲ ರಚ್ಚು? ಜಳಕ ಮಾಡಿದ್ದಲ್ಲ ಈಗ? ಹ್ಞೂ. ಯವ್ವ ಕೂಕ ಮತ್ತೋಡಲ್ಲಿ. ಇನ್ನು ನಾನು ಇದು ಮಾಡಿಲ್ರಿ, ಅಂದ್ರೆ ಚಾ ಮಾಡಿಲ್ಲ, ಏನೂ ಮಾಡಿಲ್ರಿ. ಹ್ಞೂ, ಚಾ ಮಾಡಿಲ್ಲ, ಏನೂ ಮಾಡಿಲ್ಲ. ಆಮೇಲೆ ಅನ್ನ ಒಂದು ಸ್ವಲ್ಪ ಸಾರು ಮಾಡಿಬಿಡ್ತೇನೆ ರೀ. ಮೊನ್ನೆ ಅವ್ರಿಗೆ ಹೋಗೋ ಮತ್ತೆ ರೊಟ್ಟಿ ಬಡ್ದಿಟ್ಟು ಹೋಗಿದಲ್ರಿ, ಜಾಸ್ತಿ ಅದಾವ್ರಿ ಇನ್ನ ರೊಟ್ಟಿ, ಅದಕ್ಕೆಲ್ಲ ಮಾಡಂಗಿಲ್ಲ ರೀ. ಹಾಂ, ಏನು ಹಂಗಲ್ಲತ ನೋಡ್ರಿ ಯಾವ ಮಾಡತ್ತ ಅಂತೇಳಿ. ನಿನ್ನೆ ನಮ್ಮ ರಚ್ಚು ರಾಧಿಕಾ ಅಂತ ಕ್ಯೂಟ್ ಕ್ಯೂಟ್ ಕಾಣತ್ತೀರಿ ಅವರು. ಹ್ಞೂ, ಮೆಹಂದಿ ತೋರಿಸು. ನೋಡ್ರಿ ನಾವೇ ಎಲ್ಲ ಮೆಹಂದಿ ಹಿಂಗೆ ಹಚ್ಕೊಂಡಿವಿ ಅಷ್ಟೇ ಸಿಂಪಲ್ದಾಗ. ಅವ ಅವ್ವ ಹಚ್ಚಿಡ್ರಿ ನಮ್ಗನ, ನಮ್ಮವ್ವ. ನಾವು ಮುಕ್ಕೊಂಡಿದ್ದೆವು ಎಲ್ಲಿ ಹೋಗೋದಂತೇಳಿ. ನಮ್ಮ ರಾಧಿಕಾ ನೋಡ್ರಿ ಅಲ್ಲಿ ಹಾಯ್ ಮಾಡತ್ತ, ಆಕಿನೂ ತೋರಿಸುತ್ತಾಳ್ರಿ ಮೆಹಂದಿ.
ಅವ್ರೇನೋ ಎಲ್ಲ ಬಳಿ ಕಳೆದಿಡ್ತೀನಿ ರೀ ಕೈಯಾನು, ನಾನು ಉಚ್ಚಿಡ್ತೀನಿ. ಜಾಸ್ತಿ ಆಗ್ಯಾರ ಕೈಯಾಗ, ಮತ್ತು ಅಡುಗೆ ಮಾಡಕ್ಕೆ ಬರಂಗಿಲ್ಲ ರೀ, ರೊಟ್ಟಿ ಚಪಾತಿ ಏನೇ ಆಗಲ್ಲಕ್ಕ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಸ್ಕಿಪ್ ಮಾಡಿದೆ ನೋಡ್ರಿ ಇವತ್ತಿನ ವಿಡಿಯೋದಾಗ ಏನಾಗ್ತದ ಅಂತೇಳಿ ನೋಡೋಣತ್ತ. ಏನು ಕುಂಕುಮ ಹತ್ತವ್ರಿ, ಹಿಂಗೆ ಮಾತಾಡ್ರಿ ನಮ್ಮ ರಚ್ಚು. ಬರ್ರಿ ನಡಿ. ನೋಡ್ರಿ ಇಲ್ಲಿ ಜಸ್ಟ್ ಇನ್ನಾಗಿ ಚಾ ಇಟ್ಟೀನಿ, ಚಾ ಕುದಿಯೋದಾಗ್ತದ ನೋಡ್ರಿ. ಇಲ್ಲಿ ಕಡೆ ಹಾಲು ಇಟ್ಟೀನಿ ರೀ ಕಾಸಕ್ಕ, ಚಾ ಹೊಡಿತದಲ್ರಿ, ಅದ್ರ ಕಲೆಗೆ ಹಾಲು ಇಟ್ಟೀನಿ ರೀ ಚಿಕ್ಕಡೆ ಚಾದಾಗ ಹಾಕೊಂಡು ಕುಡಿಬೇಕಂತೇಳಿ. ಸರಿ ಏನು ಮಮ್ಮಿ ನೋಡ್ರಿ ಏನು ಮಾಡತ್ತಾರ ಇಬ್ಬರು. ಏನು ಮಾಡೋದು ಡ್ಯಾನ್ಸಾ? ದೂರ ಮಾಡು ದೂರ ಮಾಡು. ಹಾಂ ಸೀರೆ ಉಟ್ಕೊಂಡಿದಿ, ಬಳಿ ಉಚ್ಚಿಡ್ರಿ, ಒಡೆದು ಅಂದ್ರೆ ಕೈಗೆ ಹತ್ತಾವ. ಹಾಂ ಉಳ್ಳುಕ ಏನ್ರ ಮಾಡ್ಬೇಕು.
ಏನದ ಅದು ರೈಸ್ ರೈಸ್ ರೈಸ್
ಹಾಂ ಅಕ್ಕಿ ಅನ್ನಕ್ಕಿಟ್ಟೀನಿ. ಏನು ತಿತ್ತಿ
ತೆಗೀರು.
ಇನ್ನೊಂದು ಸ್ವಲ್ಪ ಚಿಕನ್ ರೈಸ್ ಅದ್ರಿ ನಿನ್ನ ರಾತ್ರಿದು, ಅದಕ್ಕೆ ತಿತ್ತಾರಂತ್ರಿ ಅವ್ರು. ಚಿಕನ್ ರೈಸ್ ತಿತ್ತಾರತ್ತಪ್ಪ. ಹ್ಞೂ ಇಲ್ಲಿ ನೋಡ್ರಿ ಅನ್ನಕ್ಕಿಟ್ಟೀನಿ ರೀ, ಅನ್ನ ಕುದಿಯಕ್ಕೆ.
ಬ್ಯಾಗ್ ತಂದು ನೋಡು. ಏ ಬ್ಯಾಗ್ ತಂದ್ರೆ ನೋಡು.
ಅಯ್ಯ ಇಲ್ಲ, ಗಂಟು ಹಾಕಿಟ್ಟಿನ ಅದಕ್ಕೆ. ಬೆಕ್ಕ ತಿಂದಿಲ್ಲ ತೋ, ಗಂಟು ಹಾಕಿಟ್ಟಿನ ಅದು ಕಾಗದಾಗ ಹಾಕಿ.
ಅದು
ಇನ್ನ ಆಗಳ ಹುಚ್ಚಾನ ಇದು ಕೀಶ ಅದು.
ತೆಗಿ ಸರಿ.
ನೋಡ್ರಿ ನಮ್ಮ ಚಾ ಕುದೀತು, ಇವಾಗ ಚಾ ಕುಡಿಬೇಕು ಇವಾಗ ನಾವು. ಹಾಲು ಕಾಯ್ಬೇಕ್ರಿ, ನಾ ಹಾಲು ಕಾಯ್ದಿಲ್ಲ
ಹಾಂ
ನೋಡ್ರಿ. ಇಲ್ಲಿ ಮೂರು ಮಂದಿ ಕೂತಿರತ್ ನೋಡ್ರಿ ಮುಂಜಾನೆ ಒಳಗೆ. ರಚ್ಚು ಅವ್ವ ಅಡಿ ಅಡಿ ಆಯ್ತದೇ ಉಂಡ್ರ ಉಣಲ್ಲ ನೀವು.
ಸಿಗ್ತಾನೆ ಇಲ್ಲ.
ಇವಾಗ ನೋಡ್ರಿ ಫ್ರೆಂಡ್ಸ, ಟಮಾಟಿದು ಶೇಂಗಾ ಸಾರು ಮಾಡ್ಬೇಕನ್ನತ್ತಿದ್ರಿ. ಟಮಾಟೆ ಕುದಿಸ್ಕೊಂಡು ಇಟ್ಕೊಂಡಿದ್ದಲ್ರಿ, ಅದನ್ನು ಚೆಂದಾಗಿ ಕೈಲೇ ಕಲಿಸ್ಕೊಂಡು ಶೇಂಗಾ ಕುಟ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಿ. ಆಮೇಲೆ ಬೋಗಣ್ಯಾಗ ಎಣ್ಣೆ ಹಾಕಿಟ್ಟಿದ್ರಿ, ಭಾಳ ಕಾವು ಹಾಕ್ಯಾರಿ ನೋಡ್ರಿ ಯಾವ ರೀತಿ ಆಗ್ಯದ ಅಂತೇಳಿ. ಹಾಗೆ ತಳಗೆ ಇಳಿಸ್ಕೊಂಡು ಎತ್ತಿಟ್ಕೊಂಡ್ರಿ ಮ್ಯಾಲ, ಎಣ್ಣೆ ಭಾಳ ಕಾವಾಗಿತ್ತು ಅಂತೇಳಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕಿ ಇವಾಗ ನೋಡಿರಿ ಪಾಣೆ ಹೊಡಿಬೇಕಂತೇಳಿ ರೆಡಿ ಮಾಡ್ಕೊಂಡಿದ್ದ ನೋಡಿರಿ. ಚಟ್ಪಟ್ ಅಂತೇಳಿ ಸಿಡ್ಯಾತೈತ್ರಿ ಒಂದು ಸೋನ, ಎಣ್ಣೆ ಗರಮ್ ಆಗಿತ್ತಲ್ರಿ ಅದಕ್ಕೆ. ಆಮೇಲೆ ಪಟ್ಟನೆ ಬೆಳ್ಳುಳ್ಳಿ ಹತ್ತಂಗಿತ್ತು ಅಂತೇಳಿ ಅರ್ಶಿಣ ಪುಡಿ ಆಮೇಲೆ ಖಾರ ಹಾಕ್ಲಾಗತ್ತಿ ನೋಡಿರಿ.
ಮಸಾಲೆ ಖಾರ ಟೇಸ್ಟ್ ಬರ್ತದೆ ರೀ. ಮಸಾಲೆ ಖಾರ, ಪುಡಿ ಖಾರ, ಈಗ ಮಸಾಲೆ ಖಾರ ಅಂತ ತೊಡೆನೈತ್ರಿ, ಕುಡ್ಸ್ಕೊಂಬರ್ಬೇಕು ಅದನ್ನು. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೆರೆ ನಾ ಏನು ಇದು ಮಾಡಿ ಇಟ್ಕೊಂಡಿದ್ದಲ್ಲ ರೀ, ಟಮಾಟೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದು ಇವಾಗ ಏನು ಶೇಂಗಾ ಸಾರು ಬಾಣೆ ಹೊಡ್ಯತೇನಲ್ಲ ರೀ, ಅದಕ್ಕೆ ಹಾಕ್ಲಾಗತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಶೇಂಗಾ ಸಾರು ಸಿಂಪಲಾಗಿ ರೆಡಿ ಆಯಿತು. ನಾನು ಹೋಗಿ ಬಂದ ಕೆರೆ ಭಾಳ ಅಂದ್ರೆ ಭಾಳ ಇದಾಲತ್ತಿದ್ರಿ, ನೀರು ಬದಲಿ ಬಿದ್ದು ನೆಗಡಿ, ಆಮೇಲೆ ಕೆಮ್ಮ ಇದು ಹತ್ಕೊಂಡಿತ್ತು ರೀ ನಮಗನು, ಗಂಟಲು ಗುಸು ಗುಸು ಮಾಡೋದು. ಟಮಾಟಿ ಸಾರು ಅಂತ ರೆಡಿ ಇತ್ತು. ನೋಡಿರಿ ನನ್ನ ಕೈಯಾಗ ಬಳಿ ಅಂತೂ ಎಷ್ಟು ಚಂದ ಕಾಣದ ಅಂತೇಳಿ. ನಾನು ನೋಡಿದ್ರೆ ಯಾವಾಗಲೂ ಒಂದೊಂದು ಗೂಟ್ ಹಾಕೊಂಡು ನಿಂದಿರ್ತೀನಿ. ಮಾಮ ಬೈದೇ ಬೈತಾರೆ, ಕೈಯಾಗ ಬಳಿ ಹಾಕೋ ಚಂದ ಕಾಣ್ತಾವ ಅಂತೇಳಿ. ಇವಾಗ ನೋಡಿರಿ ಎಷ್ಟು ಮಸ್ತಾಗಿ ಕೈಯಾಗ ಬಳಿ ಕಾಣತ್ತಾವ ಅಂತೇಳಿ. ಹೋಗಿ ಬಂದ ಕೆರೆ ನಮಗಂತ್ರ ಭಾಳ ಅಂದ್ರೆ ಭಾಳ ಹೈರಾಣ ಆಯ್ತು ರೀ. ಅಲ್ಲಿ ತುಂಬ ಗರ್ದಿ ಇತ್ತಲ್ಲ ರೀ, ಅದ್ರ ಕಲೆಗೆ ಹೈರಾಣ ಆಯಿತು. ರಚ್ಚು ಅಂತೂ ತುಂಬ ಇದು ಮಾಡತ್ತೇಳ್ರಿ ಆಕೆ ಅಂತೂ.
ಏನು ಮಾಡತ್ತೀ ರಚ್ಚು?
ಏನು
ಹಾಂ, ಎಲ್ಲ ಒಯ್ದಿಡ್ತಿ?
ಓಪ. ಹಾಂ.
ಒಯ್ದಿಡು.
ಹಾಂ.
ನೋಡಿ ನಮ್ಮ ರಚ್ಚು ಒಯ್ದಿಡ್ಲತ್ತಾವ ನೋಡ್ರಿ. ಒಯ್ದಿಡು.
ಹ್ಞೂ, ಹೋಯ್ತು.
ಹ್ಞೂ, ಒಯ್. ಹೆಂಗೆ ತೊಂದು ತೊಳ್ರಿ, ಲುಟು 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 ಎಲ್ಲ ಎಲ್ಲ ಒಯ್ದಿಡ್ತಾಳ್ರಿ ಈಗ ಆಕಿ. ನೋಡ್ರಿ ಇಲ್ಲಿ ಸಾರಂತ್ರ ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಕುದಿಸ್ಬೇಕು ರೀ ಚೆಂದಾಗಿ, ಕಳ ಕಳ ಅಂತ ಕುದೀತಂದ್ರೆ ಮಸ್ತಾಗಿ ಶೇಂಗಾ ಸಾರು ರೆಡಿ ಆಗ್ತದೆ ನೋಡ್ರಿ.
ಮಮ್ಮಿ.
ಓ ಮಮ್ಮಿ.
ಬಂದೆ.
ಬಂದು ಒಯ್ದಿಡು.
ಉಪ್ಪ.
ಹ್ಞೂ, ಎಲ್ಲ ಒಯ್ದಿಡು. ಇಲ್ಲಿ ನಮ್ಮ ಸಾದು ನೀರು ತುಂಬಲತ್ತಾವ ನೋಡ್ರಿ. ನೀರು ಇದ್ದಿತ್ತಿಲ್ಲಲ್ರಿ, ಹೌದು ಬಂದ್ ಮಾಡ್ದು ಕಾಣ್ತಾನ ಪಪ್ಪ. ಹಾಂ ಹಾಂ, ಮತ್ತೆ ಬಂದು ಕನ್ನಡಿತ ಎಲ್ತು ನೋಡ್ರಿ. ನೀರ ಬಿಡು ಬಿಡು, ಇರ್ಲಾಕ್ ಬಿಡು, ತೆಂಗಿನ ಗಿಡಕ್ಕೆ ಬಿಡು. ಸದು ಹೊಂಟಾವ. ಹಾಂ ಹಿಡಿ ನೋಡ್ರಿ, ಸಣ್ಣ ಹೊಂಟಾವ್ರಿ, ಬಿಡ್ಲಿ ನೋಡ್ರಿ ಆಕಿ. ಅವರು ಒಂದು ಜರ ಎಮ್ಮಿ ಬಿಡ್ತಾರತ್ರಿ, ಆಗಳಿವೆ ಎರಡಕ್ಕೆ ಬಿಟ್ಟಾರ, ಅದು ಒಂದಕ್ಕೆ ಬಿಟ್ಟಿತ್ತಿಲ್ಲ. ಹಾಂ ಹಾಂ, ಮಳೆ ಬತ್ತಂದ್ರೆ ಮೇವಿನ ಮೇಲೆ ಮುಚ್ಚಂತ್ರಿ. ಹಾಂ ಹಾಂ, ನಮ್ಮ ರಚ್ಚುನು ಮಕ್ಕೊಂಡಾಳ್ರಿ ಆಕಿನೂ. ರಚ್ಚುನು ಆಮೇಲೆ ಶಾದು ಅಂತ ನೀರು ಆಡತ್ತಾಳ. ಇವಾಗ ನೀರು ಹೊಂಟಾವ್ರಿ, ತುಂಬ್ತು ಸದು ಬಿಡು. ಮಕ್ಕೊಂದಾಡ್ರಿ ಆಕಿನೂ. ನಮ್ಮದು ಊಟ ಆಯಿತು, ಎಲ್ಲ ಆಯಿತು, ಬಟ್ಟೆ ಬಾಂಡೆ ಎಲ್ಲ ಕೆಲಸ ಆಗ್ಯದ ನೋಡ್ರಿ. ನಿನ್ನೆ ಒಂದು ಸ್ವಲ್ಪ ಓಡಾಡಿ ಮಠದಾಗತ್ತ ಹೈರಾಣಾಗಿ ಬಂದಿದ್ದೇವೆ ರೀ. ಅದಕ್ಕೆ ಮುಕ್ಕೋತೀನಿ ರೀ ನಾನು ಒಂದು ಜರ, ಯಾಕಂದ್ರೆ ನಿನ್ನೆ ಬಿಸಿಲು ಅಷ್ಟೇ ಐತ್ರಿ, ಇವತ್ತು ಮಾಡಾಗೈತಿ. ನಿನ್ನೆ ಬಿಸಿಲು ಅಷ್ಟೇ ಇತ್ತು. ಆಮೇಲೆ ಗರ್ದಿ ಅಂತ್ರಿ ಗರ್ದಿ ರೀ, ಒಟ್ಟು ಚಿಕ್ಕರ್ ಚಿಕ್ಕರ್ ಅಟ್ಟು ಅಂದ್ರೆ ಅಷ್ಟು ಚಿಕ್ಕರ್ ಇತ್ತು. ಅದಕ್ಕಾಗಿ ನಿನ್ನೆ ವಾಪಸ್ ಹಂಗೆ ಜಲ್ದಿ ಬಂದೇವೆ ರೀ. ಅಕ್ಕಿ ಕಾಳಾಗನ ಹತ್ತು ಮಣಿಗೆ ಜಲ್ದಿ ಬಂದಿದ್ದೇವೆ ರೀ. ಬಿಡ ಆಯಸದು ಅಲ್ಲಿ ಇಡು, ಅದು ಬಿಡು, ನೀರು ಆಡ್ಬೇಡ, ಮೈ ತೋರ್ಸ್ಕೊಬೇಡ, ಮಾಡಾಗ್ಯದ.
ಅವರು ಆ ಕಡೆ ಹೋಗ್ಯಾರ್ರಿ. ಅಂಕ ಎಮ್ಮೆ ಮೇವು ಅದು ಮಳೆ ಹತ್ ಬರ್ನ ಮೇವು ಮೇಲೆ ಹೊಚ್ಚಂದಾರ್ರಿ. ಹಸಿ ಆಗ್ತದಲ್ರಿ, ಹಸಿ ಅದಂದ್ರೆ ಎಮ್ಗಳು ತಿನ್ನಂಗಿಲ್ಲ ರೀ, ಅದಕ್ಕಲಾಗೆ ಮೇವಿನ ಮೇಲೆ ಮುಚ್ಚಂದಾರ. ಆಮೇಲೆ ಹನಿಗಿನಿ ಬತ್ತ ಮುಚ್ತೀನಿ, ಇಲ್ಲಿಕಂದ್ರೆ ಇಲ್ರಿ.